पूर्वोक्तवाङ्गुणां विशिष्टानां कर्मणां मम उपान्तं समस्तदोषक्षेद्वरते
ಮಾಡಿ ಮಾಡಿ ಮಾಡಿ.
ಪವಿತ್ರೋ ಪವಿತ್ರೋ ವಾ ಸರ್ವಸ್ತಾಂಗೋಪೇ ವಾ ಯತ್ರ ಪುಂಡರೀಕಾಕ್ಷಾಯ ಅಭ್ಯಂತರೋತೆ. ನಮಸ್ತೆ ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ ದೇವಂ ವ್ಯಾಸಂ ತತೋ ಜಯಮುದೀರಯೇ.
ಮನೆ ಬನ್ನಿ.
ಲೋಕಾನಾಂ ಕೀರ್ತಿವರ್ಧನಂ ಲೋಕನಾಥಂ ಮಹಾಭೂತಂ ಕಾಯ್ಬಿಡಪ್ಪ ಲೋಕನಾಥಂ ಮಹಾಭೂತಂ ಸರ್ವಭೂತಂ ಆದಿಗುಣಾರ್ಣವಂ ಯತೀಂದ್ರಪವನಂ ವಂದೇ ರಮ್ಯಕಾಮತರಮುನಿಂ ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನಾಶಾತೂಲಾಂ ಕರ್ತವ್ಯಂ ದೈವಮಾನಿಕಂ ಉತ್ತಿಷ್ಠ ಉತ್ತಿಷ್ಠ ಗೋವಿಂದ ಉತ್ತಿಷ್ಠ ರೂಪಗಣಧ್ವಜಂ ಸ್ವಸ್ತಿ ಮಂತ್ರಾಸ್ಯಂ ಸತ್ಯ ಸಫಲಸನ್ಮಿತೆ ವಂತೋ ಕಾಮೋದ್ಯೋಗ ಕಾಮಯೋಗ ಕಾಮಸ್ವಕ್ಷತಾಂ ಮುಕ್ತಂ ತಾನಿಮಿತ್ತಂ ಸಂಸೆ ಪುರಾಂ ಕರಿಷ್ಯೆ. ಶ್ರೀಮನ್ನಾರಾಯಣೋ ದೇವತಾಭ್ಯೋ ನಮಃ. ತನ್ನೋ ವಿಷ್ಣು ಪ್ರಚೋದಯಾತ್.
ಈ ಬಾಳೆಹಣ್ಣೆಲ್ಲ ಎತ್ಕೊಳ್ಳಿ, ಕಾಯಿ ಬಾಳೆಹಣ್ಣೆಲ್ಲ ಎತ್ಕೊಳ್ಳಿ.
ಕಾಯಿ ಬನ್ನಿ ಸ್ವಾಮಿ ಹಿಂದಕ್ಕೆ.
ಬಾಣ
ಮನೆ
ನೀವು ಕೈ ಬಿಟ್ಬಿಟ್ಟು ಹಂಗಂಗೆ ನಿಂತ್ಕೊಳ್ಳಿ. ಅವ್ರು ಬಿಡಿ, ಅವ್ರವ್ರ ಕೈ ಇಟ್ಕೊಳ್ಳಿ ಸಾಕು.
ಕೈ ಬಿಡಿ ಸರ್, ಏನಿಲ್ಲ, ಆರಾಮ.
ಆಯ್ತಾ? ನಾವು ಹೊಡಿಯಪ್ಪ ಮೂರು. ಏ, ನಾನೇನು ಹೊಡಿತಾ ಇರ್ತೀನಿ ನೋಡಿ ಅಂತ ನಾವು ಹೊಡಿತಾ ಇರ್ತೀವಿ, ಹೊಡೀರಿ. ಅಯ್ಯೋ, ನಮ್ಗೇನು ಅದಕ್ಕೆ ಕರೆನೇ ಇಲ್ಲ. ಶ್ರೀಕಂಠಣ್ಣ, ತೆಗೀರಿ ಶ್ರೀಕಂಠಣ್ಣವ್ರೆ. ಇಲ್ಲ, ಅವ್ರು
ಬಲಗಡೆಗೆ ಹಾಕಿ, ಬಲಗಡೆ.
ಬಲಗಡೆ ಮೂರು ಸಲ ಹಾಕಿ ಹಾಕಿ, ಪರವಾಗಿಲ್ಲ ಹಾಕಿ.
ಒಳಗೆ ನೀರು ಚೆನ್ನಾಗಿ ಬರಲಿ ಅಂತ.
ಹಾ.
ಎಲ್ಲಿ ತೀರ್ಥದ ಬಟ್ಲಿತ್ತಲ್ಲ? ಇಲ್ಲ, ಹಾಕಿ ನೀರ ಎತ್ಕೊಂಡು ಹೋಗ್ಬಿಟ್ರಾ?
ನೀರ್ ತಗೊಂಬನ್ನಿ ಲಕ್ಷ್ಮಣ, ಹಂಗೆ ಅಲ್ಲೇ ಅಷ್ಟೇ.
ಗುಣಿಗ್ ನೀರ್ ತಾವಪ್ಪ.
ಎಲ್ಲಿ ಎಲ್ಲ ಬಿನ್ನಿಗೆ
ಬಂದ ಬಂದ.
ಸೋಮಣ್ಣ ಸೋಮಣ್ಣ ಕಳ್ಸಿ ಕಳ್ಸು.
ಕೊಡ, ಯಾರ ಕಡೆ ಬೇರೆಯವ್ರ ಕೈಲಿ ಕೊಡ.
ನೀರು ಊದ್ಬಿಟ್ಟು ಅರ್ಶಿನ ಕುಂಕುಮ ಹಾಕಿ.
ಅಷ್ಟ ಕುಂಕುಮ ಕೊಡಿ, ಅಷ್ಟ ಕುಂಕುಮ.
ಇಲ್ಲೇ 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 ಐತೆ, ಇಲ್ಲೇ ಐತೆ.
ಇಲ್ಲಿ ಇಲ್ಲಿ ಹಾಕು.
ಹಂಗೆ ಹಾಕು, ನೀವೇ ಯಾರು ಹಾಕು.
ಹಾಕು ಒಂಚೂರು.
ಸರಿ ನಡೀರಿ, ಅಲ್ಲಿ ಹೋಗೋಣ.
ಮಗ.
ಗೋವಿಂದ ಗೋವಿಂದ ಗೋವಿಂದ
ಮಾಡಿ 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 ಮಾಡಿ.
ಗೋವಿಂದ ಗೋವಿಂದ ಶ್ರೀ ಮಹಾರಾಜ
ಎಲ್ಲ ಜೈಕಾರಕ್ಕೆ ಹೋಗ್ರಪ್ಪ. ಬಲೋ ಭಾರತ್ ಮಾತಾ ಕಿ, ಸೋನಿಯಾ ಗಾಂಧಿ ಕಿ, ರಾಹುಲ್ ಗಾಂಧಿ ಕಿ, DK ಶಿವಕುಮಾರ್ಗೆ, ಸಿದ್ದರಾಮಯ್ಯ ಅವ್ರಿಗೆ, ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರಾದಂಥ ರವಿಕುಮಾರ್ಗೆ, ರವಿಕುಮಾರ್ಗೆ, ರವಿಕುಮಾರ್ಗೆ.
ಹರಿ ಓಂ. second ಆಮೇಲೆ ಆದ್ಮೇಲೆ ಗೋವಿಂದ ನೀವು ಸೆಕೆಂಡ್. ಗೋವಿಂದ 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 ಶ್ರೀ ಮಹಾರಾಜ ಜಯ ಪ್ರಥಮನಸ್ಯ ಹರಿ ಓಂ ಶುಭ ದಿತೋ ಶೋಭನೆ ಮುಹೂರ್ತ ಆದ್ಯ ವಿಷಯ ಪರಸ ಶ್ವೇತವರ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯಂ ಗೋದಾವರಿ ದಕ್ಷಿಣಾತೀರೆ ಶಾಲೆ ವಾಂಚಕೆ ಭೂತೋತ್ತಾರ ಮುಖ್ಯತೆ ಸಿಂಹಸುಮಾನೆ ವ್ಯವಹಾರಿಕೆ ಚಾಂದ್ರಮಾನಸ್ಯಂ ಪ್ರಭಾರಿ ಷಷ್ಠಿ ಸಂವತ್ಸರಾಣ ಮಂತ್ರಸ್ತ್ರೆ ಶೋಭಕೃತನಾಮ ಸಂವತ್ಸರೆ ಉತ್ತರಾಯಣೆ ಮಾಘಮಾಸೆ ಶುಕ್ಲಪಕ್ಷೆ ನವಮಿ ರೋಹಿಣಿ ನಕ್ಷತ್ರೆ ಶ್ರೀ ರವಿವಾಸರಯುಕ್ತಾಯಂ ಏ ಶುಭ ದಿನಂ ಶುಭ ಕಾರಣಂ ಗುಣಂ ಶಿಷ್ಟಾನಾಂ ಶುಭ ತಾಮಾಸ್ರೆ ಮಹಾವಿಷ್ಣುಸ್ಯ ಸಂಸ್ಥೆ ಜನಪ್ರಿಯ ಶಾಸಕಸ್ಯ ಶ್ರೀ ಪಿ ರವಿಕುಮಾರ್ ಗೌಡ ದೇವಸ್ಯ ವಿಷ್ಣುವತ್ವಸ್ಯ ವಿಷ್ಣುವತೋದ್ಭವಸಂ ಸದಾನಂದ ಸಂಸ್ಥೆ ಸರ್ವಂ ವಿಷ್ಣುವತ್ವಸ್ಯ ವಿಷ್ಣುವತೋದ್ಭವಸಂ ಸಂಸ್ಥೆ ದಂಡನೇಶ್ವರಿ ಶ್ರೀ ಸಮುದಾಯ ಭವನ ಸಂಸ್ಥೆ ಗುದರಿ ಪೂಜಾ ನಿಮಿತ್ತಂ ಶ್ರೀ ಸಂಸ್ಥೆ ಅಕ್ಷತೆ ಪುಷ್ಪಂ ಸಮರ್ಪಯಾಮಿ. ಹರಿ ಓಂ ನಮಸ್ತೆ ನಾರಾಯಣಂ ನಮಸ್ಕೃತ್ಯಂ ನರಂ ಶೈವ ನರೋತ್ತಮಂ ದೇವಂ ಸರಸ್ವತಿ ವ್ಯಾಸಂ ತತೋ ಜಯಮುದೀರೆ ವ್ಯಾಸಂ ವಸಿಷ್ಠ ನಪ್ತಾರಂ ಸತ್ಯ ಗೌತಮ ಕಮಶಂ ನಮಸ್ತೆ ಬ್ರಹ್ಮಣ್ಯಂ ಸರ್ವಧರ್ಮಜ್ಞಂ ಲೋಕಾನಾಂ ಕೀರ್ತಿವರ್ಧನಂ ಲೋಕಾನಾಥಂ ಮಹಾಭೂತಂ ಸರ್ವಭೂತ ಗಂಟೆಲಪ.
ಅವ್ರು ಮಾಡ್ತಾರೆ.
ಓಂ ಹರಿ ಓಂ ನಮಸ್ತೆ ಬ್ರಹ್ಮಣ್ಯಂ ಸರ್ವಧರ್ಮಜ್ಞಂ ಲೋಕಾನಾಂ ಕೀರ್ತಿವರ್ಧನಂ ಲೋಕಾನಾಥಂ ಮಹಾಭೂತಂ ಸರ್ವಭೂತಬೋದ್ವಂ ಯಶಾಂ ಸರ್ವಧರ್ಮಾನಾಂ ಧರ್ಮೋಧಿಕತಮೋ ಮತಂ ಯದ್ಭಕ್ತ ಪುಂಡರೀಕಾಕ್ಷಾಯ ಸುವೈ ನರಾಚರಂ ನಮಸ್ತೆ ಶೈಲದಯಾಪತ್ರಂ ಶ್ರೀಭಕ್ತಾದಿಗುಣಾರ್ಣವಂ ಯತೀಂದ್ರ ತವಣ ಮಂಗಾತಿ ಕೊಟ್ಬಿಡಪ್ಪ. ಸ್ವಸ್ತಿ ಮಂತ್ರಸ್ಯಂ ಸತ್ಯ ಸಫಲ ಸನ್ನಿಧಿ ಭವಂತು. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಯಿ ಮಹಿಷ ಗೋ ಬ್ರಾಹ್ಮಣ್ಯೇ ಶುಭಮಸ್ತು ನಿತ್ಯಂ ಲೋಕ ಸಮಸ್ತ ಸುಖಿನೋ ಭವಂತು.
ಎತ್ಬಿಡಿ.
ಬಿಡ.
ಶಿವಪ್ಪ.
ಅವ್ರು ಬಿಡಿ, ಅವ್ರು ಬಿಡಿ.
ಇಲ್ಲ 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 ಇಲ್ಲ, ಏನಿಲ್ಲ.
ಅಂತ
ಪ್ಲಾಸ್ಟಿಕ್.
ನಾಳೆ ಈಗ ಮಧ್ಯಾಹ್ನ ಮಾಡ್ತೀನಿ ಅದು. ಬನ್ನಿ ಮಂಡ್ಯಕ್ಕೆ, ಎಲ್ಲರೂ ಮಾಡ್ತೀನಿ.
ಬರ್ರಿ, ಬನ್ನಿ ಬನ್ನಿ ಬನ್ನಿ.
ಬಾ ರಮೇಶಣ್ಣ, ಪೂಜೆ ಮಾಡಿ ನಿನ್ನೆ ಮೀಟ್ ಮಾಡ್ದೆ. ಆಯ್ತು, ಈ ಬಾಳೆಹಣ್ಣೆಲ್ಲ ಎತ್ಕೊಳ್ಳಿ. ಎಲ್ಲ ತಟ್ಟೆಗೆ ಎತ್ಕೊಳ್ಳಿ, ತಟ್ಟೆಗೆ ಎತ್ಕೊಳ್ಳಿ, ಮಣ್ಣು ಬೀಳುತ್ತೆ. ಕಾಯಿ ಹೊಡಿ ಅದ್ರ ಮೇಲೆ ಎತ್ಕೊಳ್ಳಿ.
ಸರ್ ಇಲ್ಲಿ ಹೊಡಿ ಸರ್, ಗುದ್ದೆ ಅರೆ ಇಲ್ಲಿ ಹೊಡಿ
ಎಲ್ಲ ಹಿಡ್ಕೊಳ್ಳಿ. ಏ ಕಾಯಿ ಎತ್ಕೊಳ್ರು.
ಕಾಯಿ ಎತ್ಕೊಳ್ಳಿ, ಕಾಯಿ ಎತ್ಕೊಳ್ಳಿ, ಮಣ್ಣಾಯ್ತು.
ಸರ್, ದೇವಸ್ಥಾನ ಕೂಡ ಬಿಡ್ರಿ, ಜಾಸ್ತಿ ಇದ್ರೆ ನೋಡ್ರಿ ನೋಡ್ರಿ, ಅದ ಮಾಡಿದ್ರೆ ಇಸ್ಕೊಳ್ರಿ.
ಅಲ್ಲ, ಈಗ ಅಗಿಬೇಕಾಗಿರೋದು ನೀವು ಕಂಡು ಬಂದ
ಹಾಂ ಹೊಡೀರ, ಹಾಂ ಹೊಡೀರ,
ಕಳ್ಸ ಕಳ್ಸ ಹಿಂದೆ ಎತ್ಕಣ.
ಇದು ತಾಳಿ
ಸ್ವಲ್ಪ ಹಿಂದೆ ಬನ್ನಿ.
ಅಗ್ಲಾಗೆ ಅಲ್ಗ್ಲಾಗೆ ಎಲ್ಲ ಒಳಕ್ ಹೋಗಿ, ಒಳಕ್ ಹೋಗಿ, ಚೂರು ಒಳಕ್
ಎಲ್ಲ ಇಟ್ಕೊಳ್ಳಿ.
ಇಟ್ಕೊಳ್ಳಿ ಸರ್.
ಹೋಗಿ ಅಣ್ಣ ಹಂಗೆ.
ರಮೇಶಣ್ಣ,
ಆಯ್ತಾ? ಓಕೆ. ರಮೇಶನ ಹೊಡಿ ಮೂರು ಸರಿ. ಅಲ್ಲಿ ಹೊಡೆದಿದ್ದೀವಿ ನಾವು. ಅಲ್ಲ, ಜೋರಾಗಿ ಹೊಡಿ, ಮಣ್ಣು ಬರ್ಬೇಕಲ್ಲ.
ರಮೇಶಣ್ಣ ಮಕ ನೋಡಿ.
ರೆಕಾರ್ಡ್ ಆಯ್ತಾ ಇರ್ತದೆ ಇಲ್ಲಿ.
ದೂರ ತಗೋ ಕಾಲ, ನಿನ್ ಕಾಲ ಹಾಕಿದ್ರು ಕಾಲ ಹಾಕಿದ್ರೆ
ಬರ್ರಿ, ಬಿಡಿ ಬಿಡ್ತಮ್ಮಣ್ಣ. ಯಾರಾದ್ರು ತೀರ್ಥ ಬಟ್ಲು ಕೊಡತ್ತಮ್ಮ. ಹಾಕ ಯಾರಾದ್ರೂ ಹಾಕ.
ಹೋಗಿ. ಮಣ್ಣು ತೆಗಿದವ್ರೆ.
ಪಂಚಾಯತಿ ಅಧ್ಯಕ್ಷರು
ಚಿಕ್ಕಪ್ಪ ಚಿಕ್ಕಪ್ಪ ನೀನ್ ತೆಗ.
ಆಯ್ತು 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 ಸರ್, ಕರೀರಿ.
ಇದ್ರ ಬಗ್ಗೆ ನಾವು ಸುಮಾರು ವರ್ಷಗಳಿಂದ ಕನಸು ಕಾಣ್ತಾ ಇದ್ದೋ. ಯಾಕೆ ಅಂದರೆ ಇವತ್ತು ನಮ್ಮ MLA ಆಗಿ ಇವತ್ತು ಏನು ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಒಂದು ಒಳ್ಳೆಯ ಒಂದು ಹೆಸರನ್ನು ಮಾಡ್ತಾ ಇದ್ದಾರೆ. ಅವರ ಹೆಸರಿಗೆ ನಾವು ಯಾವುದೇ ಬಗೆಯೂ ಧಕ್ಕೆ ತರದಂಥ ಸಂಸ್ಥೆಗಳಲ್ಲಿ ಯಾವುದೇ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳು ಬಂದ್ರೂ ನಾವು ಎಲ್ಲ ಒಂದು ಒಗ್ಗಟ್ಟಾಗಿ ಈ ನಮ್ಮ ಗ್ರಾಮದಲ್ಲಿ ಸುರಕ್ಷಿತವಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಎರಡು ಮಾತು ಹೇಳ್ತೀನಿ. ಹಾಗೆ ಅವರ ಕನಸು ನಮ್ಮ ಈ ದಂಡಿನೇಶ್ವರಿ ಯುವಕರ ಸಂಘದ ಒಂದು ವತಿಯಿಂದ ಹಾಗೂ ಶ್ರೀ ಕೊಳಲು ಗೋಪಾಲಕೃಷ್ಣ ಸ್ವಾಮಿ ಸಮಿತಿ ವತಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಒಳ್ಳೆ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಹೇಳುತ್ತಾ, ಈ ಗ್ರಾಮಕ್ಕೆ ಇನ್ನು ಮುಂದೆನೂ ಸಹ ಇದೇ ರೀತಿ ಒಂದು ಸುರಕ್ಷಿತವಾಗಿ ನಡೀಲಿ, ಇಂಥ ಕಾರ್ಯಕ್ರಮ ಸುರಕ್ಷಿತವಾಗಿ ನಡೀಲಿ ಅಂತ
ಒಂದು ನಿಮಿಷ ಬರೀ ನೀವು ಅದನ್ನೇ.
ಈಗ ಊರಿನ ಮನೆ ಮನೆಗೆ ನಲ್ಲಿಯನ್ನು ಕೊಡುವ ಸಂದರ್ಭದಲ್ಲಿ ಇವತ್ತು ಅದನ್ನು ಸಹ ಗುದ್ದಲಿ ಪೂಜೆ ಮಾಡಿದ್ದಾರೆ. ಇವತ್ತು ದಂಡಿನೇಶ್ವರಿಯ ಒಂದು ಸಮುದಾಯ ಭವನವನ್ನು ಇದು 10 ವರ್ಷಗಳ ಹಿಂದಿನಿಂದಲೂ ನಾವು ಮಾಡಬೇಕು ಮಾಡಬೇಕು ಅಂತ ಕನಸನ್ನು ಕಟ್ಕೊಂಡಿದ್ದು, ಇವತ್ತು ಅದಕ್ಕೂ ಸುಧಾ ಇವತ್ತು ಗುದ್ದಲಿ ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ, ನಮ್ಮ ವೈಯಕ್ತಿಕ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ನಾನು ಆಸಕ್ತಿಯಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ.
ಗ್ರಾಮದ ಪರವಾಗಿ ನಮ್ಮ ಗಣಿಗದ ರವಿಕುಮಾರ್ ಅವರು MLA ಆಗಿರೋದಕ್ಕೆ ಮೊದಲು ಅವ್ರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೀವಿ ಗ್ರಾಮದ ಪರವಾಗಿ. ಎರಡನೇದೇನೆಂದರೆ, ಇವತ್ತಿನ ಕಾರ್ಯಕ್ರಮಗಳು ಒಂದು ಕೊಳಾಯಿ ಮನೆ ಮನೆಗೆ ನೀರಿನ ಕೊಳಾಯಿನ ಇದು ಮಾಡೋದಕ್ಕೊಂದು ಉದ್ಘಾಟನೆ ಮಾಡಿರ್ತಾರೆ. ಮತ್ತು 10 ವರ್ಷದಿಂದ ನಡೀತಾ ಇದ್ದಂಥ ಒಂದು ಪ್ರಯತ್ನಕ್ಕೆ ಇವತ್ತು ದಂಡಿನೇಶ್ವರಿ ಸಮುದಾಯ ಭವನಕ್ಕೆ ಅವರು ಗುದ್ಲಿ ಪೂಜೆ ನೆರವೇರಿಸಿಕೊಟ್ಟಿರೋದ್ರಿಂದ ಇನ್ನು ಮುಂದೆ ಈ ರಸ್ತೆಗಳ ಬಗ್ಗೆ ಇದು ಎಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದು ಯಶಸ್ವಿಯಾಗಿ ಆಗಲಿ ಅಂತ ಹೇಳಿ, ಅವ್ರಿಗೂ ದೇವರು ಹೃತ್ಪೂರ್ವಕವಾದ ಆಶೀರ್ವಾದ ಮಾಡಲಿ ಅಂತ ಹೇಳಿ ಗ್ರಾಮದ ಪರವಾಗಿ ಅವ್ರ ಹತ್ರ ಬೇಡ್ಕೊಳ್ತೀನಿ. ನಮಸ್ಕಾರ.
ನಮ್ಮ ಗಣಿಗ ಗ್ರಾಮದಲ್ಲಿ ನಡೆಸಿರ್ತಕ್ಕಂಥ ನಮ್ಮ ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ಮಂಡ್ಯ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯಿಂದ ಜಲ್ ಮಿಷನ್ ಯೋಜನೆಯಡಿ ನಮ್ಮ ಶಾಸಕರಾದ ಪಿ ರವಿಕುಮಾರ್ ಗೌಡ ಅವರು ಒಂದು ಮನೆ ಮನೆ ಗಂಗೆ ಅಂತ ಒಂದು ವಿಚಾರವನ್ನು ತಿಳಿಸ್ಬೇಕು ಅಂತ ಒಂದು ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ. ಹಾಗೂ ಸುಮಾರು ವರ್ಷಗಳಿಂದ ನಮ್ಮ ಶ್ರೀ ಶ್ರೀ ದಂಡಿನೇಶ್ವರಿ ಗ್ರಾಮಾಭಿವೃದ್ಧಿ ಸೇವಾ ಟ್ರಸ್ಟ್ ವತಿಯಿಂದ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಬೇಕು ಅಂತ ಹಲವು ಹಂತಗಳಲ್ಲಿ ನಾವು ಮನವಿಯನ್ನು ಕೂಡ ಕೊಟ್ಟಿರ್ತೀವಿ. ಅದು ಕಾರಣಾಂತರಗಳಿಂದ ಆಗಿರಲಿಲ್ಲ. ಈಗ ನಮ್ಮ ಶಾಸಕರು ಆ ಕೆಲಸವನ್ನು ಪೂರ್ಣ ಮಾಡುವ ನಿಟ್ಟಿನಲ್ಲಿ ಒಂದು ಹೋರಾಟದ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಹಾಗೂ ನಮ್ಮ ಗ್ರಾಮದ ಅಭಿವೃದ್ಧಿಗಾಗಿ ಏನು ಕರ್ನಾಟಕ ಸರ್ಕಾರದ ಒಂದು ಸುವರ್ಣ ಗ್ರಾಮ ಯೋಜನೆಯಡಿ ನಮ್ಮ ಗ್ರಾಮವನ್ನು ಒಳಪಡಿಸ್ಕೊಂಡು ಆ ಗ್ರಾಮವನ್ನು ಹಂತ ಹಂತವಾಗಿ ಎಲ್ಲ ಇಡೀ ತಾಲೂಕಿನ ಒಂದು ಮಾದರಿ ಗ್ರಾಮವಾಗಿ ಮಾಡಬೇಕು ಅಂತ ನಮಗೆ ಭರವಸೆಯನ್ನು ಕೊಟ್ಟಿರ್ತಾರೆ. ಅವರಿಗೆ ಆ ದೇವರು ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಈ ಎಲ್ಲ ಕೆಲಸಗಳನ್ನು ನೆರವೇರಿಸ್ಕೊಡ್ಲಿ ಅಂತ ಕೇಳ್ತಾ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.